ಹಾಯ್ ಎಲ್ಲರಿಗೂ ನಮಸ್ಕಾರ ನಮ್ಮ ಡಿವೈನ್ ಡ್ರೈವರ್ಸ್ಗಳಿಗೆ. ಏನಪ್ಪ ಇವತ್ತು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ಮಳವಳ್ಳಿ ಮತ್ತು ಅರಕಲಗೂಡು ಮತ್ತು HD ಕೋಟೆ, ಈ ಮೂರು ಜಾಗಕ್ಕೆ ಹೋಗ್ತಾ ಇದ್ದೀವಿ. ಅದ್ರ ಜೊತೆಗೆ ಇನ್ನೊಂದು ಇದೆ, ಏನೋ ಅರಕಲಗೂಡು ಅನ್ಲೋಡ್ ಆಗಿಲ್ಲ ಅಂದರೆ ಇದಕ್ಕೆ ಹೋಗ್ಬೇಕು, ಯಾವುದಪ್ಪ ಹೊಳೆ ನರಸೀಪುರಕ್ಕೆ. ಬನ್ನಿ, ಇವಾಗ ಬೆಳಗ್ಗೆನೇ ಫ್ರೆಂಡ್ ಫೋನ್ ಮಾಡಿ ಲೋಡ್ ಐತೆ, ಲೋಡ್ ಮಾಡಿಸ್ತಿದ್ದೀನಿ ಬಾ ಹೋಗು ಅಂದ. ಈಗ ಮೈಸೂರು ಎಕ್ಸ್ಪ್ರೆಸ್ ವೇನಲ್ಲಿ ಹೋಗ್ತಾ ಇದ್ದೀವಿ. ಬನ್ನಿ ಹೋಗಿ ಮಳವಳ್ಳಿ ಫಸ್ಟು, ಒಂದು 70 ಕಿಲೋಮೀಟ್ರ್ ಐತೆ ಮಳವಳ್ಳಿ. ಈಗ ಬಿಡದಿಲಿ ತಿಂಡಿ ಮಾಡಿಕೊಂಡು ಗಾಡಿ ತೆಗ್ದಿದ್ದೀವಿ. ಬೇಗ ಮಳವಳ್ಳಿಗೆ ಹೋಗಿ ಅನ್ಲೋಡ್ ಮಾಡ್ಕೊಂಡು ಪಟ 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 ಅಂತ ಎಲ್ಲ ಅನ್ಲೋಡ್ ಮಾಡ್ಕೊಂಡು ಬರ್ತಾ ಇರ್ಬೇಕು ಸಾಯಂಕಾಲ ಅಷ್ಟೊತ್ತಿಗೆ. ಎಲ್ಲೂ ಟೈಮ್ ವೇಸ್ಟೇ ಮಾಡೋಂಗಿಲ್ಲ ಗುರು. ಬನ್ನಿ ಹೋಗಿ ಅನ್ಲೋಡ್ ಮಾಡ್ಕೊಂಡು ಬರೋಣ. ಅಲ್ಲಿಂದ ಲೋಡ್ ಮಾಡ್ಕೊಂಡು ಅನ್ಲೋಡ್ ಆಯಿತು ಮಳವಳ್ಳಿಲಿ. ಅಡೇ ನಮ್ಮ ರೈತರು ಗತ್ತ, ರೈತರು ಗತ್ತ ಅಂಕಲ್ ಹೋಗ್ತಾರೆ. ಅಜ್ಜಿ ಎರಡು ಎತ್ತಿದ್ಬಿಟ್ರೆ ಈ ಥರ 100 ಗಾಡಿ ಇದ್ದಂಗೆ ಗುರು. ಮಳವಳ್ಳಿಲಿ ಅನ್ಲೋಡ್ ಆಯಿತು. ಶೂಟ್ ಮಾಡೋಕ್ಕಾಗಿಲ್ಲ, ಯಾಕಂದರೆ ಅದು ಸಿಂಧಿ ರೋಡು, ಅದರಿಂದ. ಬನ್ನಿ ಈಗ ಇಲ್ಲಿಂದ HD ಕೋಟೆ, ಹೆಗ್ಗಡ ದೇವನ ಕೋಟೆ ಅಂತೆ, ಅಲ್ಲಿಗೆ ಹೋಗೋಣ ಸೀದಾ. ಅಲ್ಲಿಗೆ ಹೋಗ್ಬಿಟ್ಟು ಅಲ್ಲೆರಡು ಪಾಯಿಂಟ್ ಅನ್ಲೋಡ್ ಮಾಡಿಬಿಟ್ಟು ಅಲ್ಲಿಂದ ಅರಕಲಗೂಡು, ಅರಕಲಗೂಡಿಂದ ಇದೆಯಂತೆ ಯಾವುದು ಹೊಳೆ ನರಸೀಪುರ ಇದೆಯಂತೆ, ಅದೊಂದು ಅನ್ಲೋಡ್ ಮಾಡ್ಕೊಂಬಿಟ್ಟು ಬೆಂಗಳೂರು ಜೋಟ್ ಜೋಟ್ ಜೋಟ್. ನೋಡ್ಗುರು ಪೆಟ್ರೋಲ್ ಬಂಕನು ಎಂಥ ಓರಿ ಓರಿ ಇವರು ದಿಕ್ಕೇ ಹಾಕ್ಬಿಟ್ಟವ್ರೆ ಹೋಗು. ಬಂಕ್ ಮುಂದೆಗಡೆ ಹೋರಿ ಸ್ಟ್ಯಾಚುನೇ ಮಾಡಿಸ್ಬಿಟ್ಟವ್ರ ಅಣ್ಣ. ಟಿ ನರಸೀಪುರದ ಹತ್ರ ಒಂದು ಲಾರಿ ಹೆಂಗೆ ಬಿದ್ದೋಗೈತೆ ಅಂದರೆ, ಓ ಅದ್ರಲ್ಲಿ ಏನು ತುಂಬಿದ್ರು ಏನೋ. ಡ್ರೈವರ್ಗಳು ಲೈಫ್ ಎಷ್ಟು ಗುರು, ಬದುಕವನು ಹೆಂಗೋ ಬದುಕಿರ್ತಾನೆ. ಆಲ್ಮೋಸ್ಟ್ ಆಲು 90% ಸಣ್ಣ ಪುಟ್ಟ ಗಾಯ ಆಗಿರ್ತಾವಷ್ಟೇ, ಬಟ್ ಬದುಕಿದ್ದಾನೆ ಮನುಷ್ಯ. ಯಾವ ಈಗ ಜಸ್ಟ್ ಒಂದು 1 ಅವರ್ 2 ಅವರಲ್ಲಿ ಆಗಿರ್ಬೇಕು ಗುರು ಇದು. ಎತ್ತುತ್ತಾ ಇದ್ದಾರೆ ಕ್ರೈನಲ್ಲಿ. ನೋಡೋಣ ಬನ್ನಿ. ಓ ವುಡ್ಡಿಂದ ಏನೋ ತುಂಬ್ಕೊಂಬಂದಿದ್ದಾನೆ ಗುರು. ಆಕ್ಸಲ್ ಕಟ್ಟಾಗಿ ಏನೋ ಬಿದ್ದಿರೋದು ಇದು. ಫುಲ್ಲು ಲೆಫ್ಟಿಗೆ ಎಳೆದಿದ್ದಾನೆ, ಬಿದ್ದೋಗ್ಬಿಟ್ಟಿದೆ. ಇಷ್ಟೇ ಗುರು, ಏನೂ ಮಾಡೋಕ್ಕಾಗಲ್ಲ. ಡ್ರೈವರ್ ಲೈಫ್ ಎಷ್ಟು, ರೋಡ್ ಮೇಲೆ ಏನು ಯಾವಾಗ ಏನಾಗುತ್ತೆ ಯಾರಿಗೂ ಗೊತ್ತಿರಲ್ಲ ಗುರು.
ಹೋಯ್ತು ಲಾಸ್ಟ್ ಲಾರಿ, ಟೋಟಲ್ ಲಾಸು. ಗಾಡಿ ಎಲ್ಲ ಕಳ್ಸ್ಕೊಂಬಿಟ್ಟಿದೆ. ಈಗ ಲೋನರ್ ರೆಡಿ ಮಾಡಿಸ್ಬೇಕು ಅಂದರೆ ಅದು ಎಷ್ಟಾಗುತ್ತೋ ಪಾಪ ಯಪ್ಪ. ಗುರು, ಮಳವಳ್ಳಿಯಿಂದ ಅನ್ಲೋಡ್ ಮಾಡ್ಕೊಂಡು ಎಸ್ ಟಿ ಕೋಟೆಗೆ ಬಂದು ಎಸ್ ಟಿ ಕೋಟೆಯಲ್ಲಿ ಎರಡು ಪಾಯಿಂಟ್ ಅನ್ಲೋಡ್ ಮಾಡಿ ಪೇಮೆಂಟ್ ಇಸ್ಕೊಂಡು ಅಲ್ಲೇ ಇಲ್ಲ ಊಟ ಗೀಟ ಎಲ್ಲ ಆಯಿತು. ಊಟ ಏನು ಅಷ್ಟೊಂದು ಚೆನ್ನಾಗಿರಲಿಲ್ಲ, ಅದಕ್ಕೋಸ್ಕರ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಈಗ ಅರಕಲಗೂಡಿಗೆ ಹೋಗ್ತಾ ಇದ್ದೀನಿ. ಅರಕಲಗೂಡು ಇನ್ನು 82 ಕಿಲೋಮೀಟ್ರ್ ಇದೆ. ಬನ್ನಿ, ಅಲ್ಲಿ ಹೋಗಿ ಅನ್ಲೋಡ್ ಮಾಡಿಬಿಟ್ಟು ಅಲ್ಲಿಂಟ ಹೊಳೆ ನರಸೀಪುರಕ್ಕೆ ಅನ್ಲೋಡ್ ಮಾಡಿಬಿಟ್ಟು ಜೂಟ್ ಜೂಟ್ ಬೆಂಗಳೂರು ಕಡೆ ಪ್ರಯಾಣ ಬಳಸೋಣ. ಅಂತೂ ಇಂತೂ ಅರಕಲಗೂಡಿಗೆ ಬಂದ್ವಿ ಗುರು. ಬನ್ನಿ, ಇಲ್ಲಿಂಟ ಇನ್ನೊಂದು ಮುಂದೆ ಅಲ್ಲಿ ಲೆಫ್ಟ್ ಹೊಡಿಬೇಕು. ಅಲ್ಲಿಂಟ ಒಂದು 300 ಮೀಟ್ರ್ 400 ಮೀಟ್ರ್ ಐತೆ. ಬನ್ನಿ, ಅಲ್ಲಿಗೋಗಿ ಅನ್ಲೋಡ್ ಮಾಡ್ಕೊಂಡು ಅಷ್ಟು ಬೆಂಗ್ಳೂರಿಗೆ ಹೋಗ್ಬೇಕಪ್ಪ. ಈ ಗಾಡಿ ಆಗ್ತಾಯಿಲ್ಲ ಗುರು. ಏನು ಹೊಡೆದ್ರು ನಾ ಏನು 60-70ರ ಮೇಲೆ ಹೋಗೋದೇ ಇಲ್ಲ. ಅದು ಬೇಜಾರಾಗ್ಬಿಟ್ಟೈತಿ ಇವತ್ತು. ಇಂಥವೆಲ್ಲ ಏನಕ್ಕೆ ಮಾಡ್ತಾರೆ ಗಾಡಿಗಳ, ಬೇಜಾರಾಗ್ಬಿಟ್ಟೈತೆ ಗುರು. Welcome to Arakalagudu city. ಇವ್ರಂತೂ ಎಲ್ಲೋದ್ರು ಎಲ್ಲಾದ್ರೂ ಒಂದಾದ್ರು ಇರ್ತಾರೆ. ಏ ಅರಕಲಗೂಡು ಅಂದರೆ ಏನೋ ಅಂದ್ಕೊಂಡಿದ್ದೆ ಗುರು, ಡೆವಲಪ್ಪೇ ಆಗಿಲ್ಲ. ಅಂದರೆ ಊರ ಡೆವಲಪ್ಮೆಂಟ್ ಇಲ್ದಂಗೆ ಏನಿಲ್ಲ, ಸ್ವಲ್ಪ ಕ್ಲೀನ್ ಆ್ಯಂಡ್ ನೀಟಾಗಿದೆ. ಬಟ್ ಡೆವಲಪ್ಮೆಂಟ್ ಬೇಕು ಇನ್ನೂ, ಇನ್ನೂ ಏನೋ ಬೇಕು, ಇನ್ನೂ ಏನೋ ಬೇಕು. ಅಣ್ಣ ಹೊಸ ಗಾಡಿ ಇರೋಣ, ಬ್ರೇಕ್ ಹಿಡಿಯಲ್ಲ ನಮ್ಮದು ಇರಕ್ಕ. ಅಂತೂ ಇಂತೂ ಅರಕಲಗೂಡಿಗೆ ಬಂದ್ವಪ್ಪ. ಸಾಕಾಗೋಯ್ತು ಗುರು ಆ ರೋಡಲ್ಲಿ ಗಾಡಿ ಹೊಡೆದು. ಇಲ್ಲಿ ಮುಂದೆ ಓಮಿನಿ ಮುಂದೆಗಡೆ ಲೆಫ್ಟ್ ಹೊಡಿಬೇಕು. ಅಣ್ಣ ಯಾರೋ ಪುಷ್ಪ ಸ್ಟೈಲಲ್ಲಿ ಹೋಗ್ತಾವ್ರೆ, ಪುಷ್ಪ ಸ್ಟೈಲಲ್ಲಿ ಯಾರೋ ನೋಡಿದ್ರು ಕೇಳಿಸ್ದಂಗೆ. ಬನ್ನಿ, ಇದೇ ಅಂಗಡಿ ಎಲ್ಲೈತಲ್ಲ, ಇದೇ ಅಂಗಡಿ.
ಅರಕಲಗೂಡು ಅನ್ಲೋಡ್ ಆಯಿತು. ಅಲ್ಲಿ ಸ್ವಲ್ಪ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಮೊಬೈಲಲ್ಲಿ ಫುಲ್ ಚಾರ್ಜ್ ಖಾಲಿ ಆಗಿತ್ತು. ಸೊ ಚಾರ್ಜಿಂಗ್ ಹಾಕ್ಬಿಟ್ಟು ಗಾಡಿ ಅನ್ಲೋಡ್ ಮಾಡಿಸ್ದೆ. ಈಗ ಸದ್ಯಕ್ಕೆ ಎಲ್ಲಿದ್ದೀಪ್ಪ ಅಂದರೆ ಹೊಳೆ ನರಸೀಪುರ ಎಂಟ್ರಿ ಗುರು. ಇನ್ನೊಂದು 1.5 ಕಿಲೋಮೀಟ್ರ್ ಐತೆ ಪಾಯಿಂಟು. ಬನ್ನಿ, ಲಾಸ್ಟ್ ಪಾಯಿಂಟು ಅನ್ಲೋಡ್ ಮಾಡಿಬಿಟ್ಟು ಅಲ್ಲಿಂದ ಸೀದಾ ಬೆಂಗಳೂರು. ಜೋಟ್ ಜೋಟ್ ಆಗ್ತಾಯಿಲ್ಲ ಗುರು. 300 ಕಿಲೋಮೀಟ್ರು, 400 ಕಿಲೋಮೀಟ್ರ್, ಹಾಂ, 400 ಕಿಲೋಮೀಟ್ರ್ ಬೆಳಗ್ಗೆಯಿಂದ ಕಂಟಿನ್ಯೂಯಸ್ಸು. 10-10 ನಿಮಿಷ ಊಟಕ್ಕೂ ಊಟಕ್ಕೂ ಟೀನೂ ಸಮೇತ ಕುಡ್ದಿಲ್ಲ ಬೆಳಗ್ಗೆಯಿಂದ. ಬೆಳಗ್ಗೆ 7 ಗಂಟೆಗೆ ಎತ್ತದನ್ ಗಾಡಿ. ಈಗ ಟೈಮು ಬಂದು 5:30 ಆಗ್ತಾ ಬಂತು. ಇಷ್ಟೊತ್ತಿನ ತನಕ ಹೊಡೆದಿದ್ದೀನಿ. ಲಾಸ್ಟ್ ಪಾಯಿಂಟು ಇದನ್ನು ಮುಗಿಸ್ಕೊಂಡು ಹೋಗೋಣ ಬನ್ನಿ ಗುರು. ಅಲ್ಲಿ ಮುಗಿಸ್ತು, ಎಲ್ಲಿ ಅದು ಹೊಳೆ ನರಸೀಪುರದಲ್ಲಿ ಮುಗಿಸಿದ್ದಾಯಿತು. ಈಗ ಕತ್ಲಾಯಿತು ಸ್ವಲ್ಪ, ಅಲ್ಲಿ ವೀಡಿಯೋ ಶೂಟ್ ಮಾಡೋಕ್ಕಾಗಿಲ್ಲ, ಯಾಕಂದರೆ ಮೊಬೈಲ್ ತೆಗಿಯೋಕ್ಕಾಗಿಲ್ಲ, ಯಾಕಂದ್ರೆ ಸಿಚುವೇಶನ್ ಆಗಿತ್ತು. ಸೊ ಅಲ್ಲಿಂದ ಅನ್ಲೋಡ್ ಆಯಿತು. ಈಗ ಟೈಮ್ ಬಂದು 7 ಗಂಟೆ. 170 ಕಿಲೋಮೀಟ್ರ್ ಇದೆ ಬೆಂಗಳೂರು. ಬನ್ನಿ, ಹೋಗಿ ಗಾಡಿ ಹಾಕ್ಬಿಟ್ಟು ಸೀದಾ ಮನೆಗೆ ಹೋಗೋಣ ಬನ್ನಿ. ಬೆಂಗಳೂರಿಗೆ ಹೋಗೋವರೆಗೂ ಯಾವುದೇ ವೀಡಿಯೋ ಶೂಟ್ ಮಾಡಲ್ಲ, ವ್ಲಾಗ್ ಮಾಡಲ್ಲ. ಬೆಂಗಳೂರಿಗೆ ಹೋದ್ಮೇಲೆ ಗಾಡಿ ಹಾಕ್ಬಿಟ್ಟು, ಗಾಡಿ ಹತ್ರ ಹತ್ರ ಆಫೀಸ್ ಹತ್ರ ಹತ್ರ ಹೋಗ್ಬಿಟ್ಟು ಗಾಡಿ ಹಾಕ್ಬಿಟ್ಟು ಮನೆಗೆ ಹೋಗೋಣ ಗುರು. ಅಂತೂ ಇಂತೂ ಬೆಂಗಳೂರಿಗೆ ಎಂಟ್ರಿ ಆಗಿದ್ದಾಯಿತು. ಇಲ್ಲಿಂದ 1 ಕಿಲೋಮೀಟ್ರು. ಬನ್ನಿ, ಅಲ್ಲ ಗಾಡಿ ನಿಲ್ಲಿಸ್ಬಿಟ್ಟು ಮನೆಗೆ ಹೋಗೋಣ. ಇವತ್ತಿನ ವ್ಲಾಗು ಇಷ್ಟ ಆಗಿತ್ತು. ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ thanks and ಧನ್ಯವಾದಗಳು.